ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀವಿಜಯೋ ಭೂತಿಃ ಧ್ರುವ ನೀತಿರ್ಮತಿರ್ಮಮ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸವಿ ಮೇ ತಿಂಗಳಲ್ಲಿ ತುಲಾರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಹಾಗೂ ಗೋಚಾರದಲ್ಲಿ ಗುರು ಬದಲಾವಣೆ, ರಾಹು ಬದಲಾವಣೆ, ಶನಿ ಬದಲಾವಣೆಯಿಂದ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ತುಲಾರಾಶಿಯವರಿಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಮುಖ್ಯವಾಗಿ ವಿವಾಹದ ಸಂಬಂಧಗಳು ಕೂಡ ಬಂದ್ಬಿಡ್ತದೆ. ಇಷ್ಟು ದಿನ ಕಷ್ಟ ಬಿದ್ದಿದ್ರಿ, ಇನ್ನು ಮುಂದೆ ಯಾವ ರೀತಿ ಕಷ್ಟ ಬೀಳೋ ಚಾನ್ಸಸ್ಸು ಇಲ್ಲ. ಈ ತಿಂಗಳಲ್ಲಿ ವಿವಾಹಗಳು ನಿಶ್ಚಯವಾಗುವಂಥ ಯೋಗ ಬಹಳ ಚೆನ್ನಾಗಿದೆ. ಅಂತಹವರು ಹೆಚ್ಚು ಪ್ರಯತ್ನವನ್ನು ಮಾಡಿ. ನಿಮಗೆ ಸಿಗುವಂತಹ ವಧುವರರು ಭಾರೀ ಶ್ರೀಮಂತರು, ಒಳ್ಳೆಯ ವ್ಯಕ್ತಿಗಳು, ವಿದ್ಯಾವಂತರು, ಉದ್ಯೋಗವಂತರು ಸಿಗುವಂತಹ ಯೋಗ ಚೆನ್ನಾಗಿದೆ. ಇದು ಪೂರ್ಣವಾಗಿ ಆಗುವಂಥದ್ದು. ಕಾರಣ, ಶುಕ್ರ ಉಚ್ಚ ಸ್ಥಾನ ಕೂತ ತುಲಾರಾಶಿಗೆ ರಾಶಿಯಾಧಿಪತಿ ಶುಕ್ರ ಉಚ್ಚ ಸ್ಥಾನ ಕೂತಿರ್ತಾನೆ. ಹಾಗಾಗಿ ನಿಮಗೆ ಗುರುಬಲವು ಪ್ರಾಪ್ತವಾಗ್ತಾ ಇದೆ. ಈಗಿದ್ದಾಗ ಏನಾಗುತ್ತೆ ಅಂದರೆ, ನಿಮ್ಮ ಕೆಲಸಗಳಲ್ಲಿ ಅಂದರೆ ಯಾವ ಕೆಲಸಗಳು ವಿವಾಹ ಸಂಬಂಧಪಟ್ಟು ಏನು ಮಾಡ್ತಿದ್ದಿರಲ್ಲ, ಒಳ್ಳೊಳ್ಳೆ ಸಂಬಂಧಗಳು ಕೂಡಿ ಬರ್ತದೆ. ಸರಿಯಾಗಿ ಆಯ್ಕೆ ಮಾಡ್ಕೊಳ್ಳಿ. ಯಾಕೆ ಮನುಷ್ಯ ಜೀವನದಲ್ಲಿ ಒಂದು ಬಹಳ ಉತ್ತಮವಾದ ಘಟ್ಟ ವಿವಾಹ ಜೀವನ. ಸರಿಯಾದ ಕನ್ಯಾ, ಸರಿಯಾದ ವರವನ್ನು ಆಯ್ಕೆ ಮಾಡಿಕೊಂಡ್ರೆ ಹಾಲು ಸಕ್ಕರೆ, ಹಾಲು ಜೇನಿದ್ದಂಗೆ ಇರ್ಬೋದು. ಇಲ್ಲೇನಾದರೂ ನಾವು ಸ್ವಲ್ಪ ಯಾಮಾರಿ ಮಾಡ್ಕೊಂಡ್ವಿ ಅಂದರೆ ಜೀವನ ಅಧೋಪಥಕ್ಕೆ ಇಳಿದು ಹೋಗ್ತದೆ ಮನುಷ್ಯನಿಗೆ. ಹಾಗಾಗಿ ಈ ಒಂದು ವಿವಾಹ ಜೀವನಕ್ಕೆ ನಿಮಗೆ ಸರಿಯಾದತಕ್ಕಂತಹ, ನಿಮ್ಮ ವಿದ್ಯೆ ಬುದ್ಧಿಗೆ ತಕ್ಕಂತಹ ಒಂದು ವಧುವರರು ಸಿಗ್ತಾರೆ. ಹಾಗಾಗಿ ಸರಿಯಾಗಿ ಅದನ್ನು ಒಂದು ವಿಚಾರ ಮಾಡಿಕೊಳ್ಳಿ. ಒಳ್ಳೆಯ ಜ್ಯೋತಿಷ್ಕಾರನ ಕಂಡು ಪರಿಶೀಲನೆ ಮಾಡಿಕೊಳ್ಳ್ರಿ. ಬರೀ ಕಲ್ತು ಬಿಡ್ತೋ ಮಾಡಿಬಿಡ್ತೋ ಮಾಡೋಕ್ಕೆ ಹೋಗಬೇಡಿ. ಹುಡುಗಿಯ ಬಗ್ಗೆ, ಹುಡುಗನ ಬಗ್ಗೆ ತೀವ್ರವಾಗಿ ಪರೀಕ್ಷೆ ಮಾಡ್ಕೊಳ್ಳಿಲ್ಲ, ಜಾತಕ ತಗೊಂಡೋಗಿ ಇವರಿಂದ ಮುಂದೆ ಹೇಗಿರುತ್ತೆ ಜೀವನ ಅಂತ ತಿಳ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗ್ತದೆ. ಆ ಥರ ಬಿದ್ದು ಇವ್ರು ನಮ್ಮವರು ಅವ್ರು ಹೇಳಿದ್ರು ಇವರು ಮಾಡಿಕೊಂಡ್ರೆ ಭಾಳ ಕಷ್ಟ ಬೀಳ್ತೀರ. ಹಾಗಾಗಿ ತುಲಾರಾಶಿಯವರಿಗೆ ವಿವಾಹ ಜೀವನ ಭಾಳ ಉತ್ತಮ ಘಟ್ಟಕ್ಕೆ ಹೋಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ಪ್ರಯತ್ನ ಮಾಡಬೇಕು. ಸಂಪಾದನೆ ಮಾಡೋಕ್ಕೆ ಸ್ವಲ್ಪ ಉಳಿಯೋದಿಲ್ಲ, ದುಡ್ಡು ಕಾಸು ಸಂಪಾದನೆ ಮಾಡಿ ಸ್ವಲ್ಪ ಕೆಲವು ಉಳಿಯೋದಿಲ್ಲ. ಮತ್ತು ನೀವೇನು ಮಾಡ್ಕೊತೀರಿ ಅಂದರೆ ತುಲಾರಾಶಿಯವರು ಅಹಂಭಾವ ಜೀವನ, ನಾನೇ ಸರಿ ಮತ್ತು ಅಹಂಕಾರದಿಂದ ವರ್ತನೆ ಮಾಡ್ತಿದ್ದೀರಿ, ಇದು ಬಿಡಬೇಕಾಗ್ತದೆ. ಇದನ್ನು ಜಾಸ್ತಿ ದಿನ ನಡೆಯೋದಿಲ್ಲ ನಿಮಗೆಲ್ಲ ಇನ್ನು. ಯಾಕೆ ಅಂದರೆ ನಿಮ್ಮ ಜಾತಕಕ್ಕೆ 5ನೇ ಮನೆ ರಾಹು, ಆರನೇ ಮನೆ ಶನಿ ಕೂತ್ಕೊಂಡಿದ್ದಾರೆ. ಹಾಗಾಗಿ ಅಹಂಭಾವ ಪಡಬೇಡಿ. ಮತ್ತು ಹೊಸ ಉದ್ಯೋಗ ಸಿಗ್ತದೆ ಬೇಕು ಅಂದರೆ ನಿಮ್ಮ ವಿದ್ಯೆಗೆ ತಕ್ಕ ಉದ್ಯೋಗ ಸಿಗುವಂಥದ್ದು ಸ್ವಲ್ಪ ನಿಧಾನ ಆಗ್ತದೆ. ಮೇ 12 ನಂತರ ಸಿಗ್ತದೆ ನಿಮಗೆಲ್ಲ. ಮೇ 12 ನಂತರ ಒಳ್ಳೆಯ ಉದ್ಯೋಗಗಳು ಪ್ರಾರಂಭವಾಗ್ತದೆ. ಮತ್ತು ಇವಾಗ ಉದ್ಯೋಗ ಸಿಕ್ಕರೆ ಪ್ರಯೋಜನ, ನೀವು ಮೇ ಅಥವಾ ಜೂನ್ ಪ್ರಯತ್ನ ಮಾಡಿ. ಉದ್ಯೋಗಸ್ಥರು ಒಳ್ಳೆ ಉತ್ತಮವಾದ ಕೆಲಸಗಳು ನಿಮಗೆ ಸಿಗ್ತದೆ. ಒಳ್ಳೆಯದು ಆಯ್ಕೆ ಮಾಡ್ಕೋಬೇಕಾದ ನಿಮಗೆ ಸೇರಿದ್ದವಾಗ. ಸಾಹಸ ಕೆಲಸಗಳ ಕೈ ಹಾಕ್ತೀರಿ, ಯಾರು ಮಾಡೋ ಕೆಲಸ ಕೈ ಹಾಕ್ತೀರಿ, ಅದರಲ್ಲೂ ಸಹ ಶುಭ ಫಲ ಕಾಯ್ತಾ ಇದೆ ನಿಮಗೆ. ಮತ್ತು ಸ್ವಂತ ಸಂಪಾದನೆಗೆ ಹೆಚ್ಚು ಗಮನ ಕೊಡ್ತೀರಿ, ವ್ಯಾಪಾರ ಮಾಡಬೇಕು ಅಂತ ಇಷ್ಟಪಡ್ತೀರಿ, ಮಾಡಿ ತುಲಾರಾಶಿಯವರು ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತೀರಿ. ಮತ್ತು ಅದರ ಸಫಲತೆ, ಯಾರೋ ಅಂದ್ಕೊತ ಏನು ಇವನೇನು ಮಾಡ್ತಾನೆ ಅಂತಾರೆ, ಬಟ್ ಅವ್ರ ಮಾತು ಬೇರೆ ಮಾತು ಬೆಲೆ ಕೊಡಬೇಡಿ. ನಿಮ್ಗೆ ಇಷ್ಟ ಆಯಿತಾ, ನಿಮಗೆ ಚೆನ್ನಾಗಿ ಕಾಣಿಸ್ತಾ, ನಿಮ್ಮ ನಂಬಿಕೆ ಬಂತ ವ್ಯಾಪಾರ ಶುರು ಮಾಡಿ. ಅವರಂದು ಇವರಂದು ಚೆನ್ನಾಗಿ ಮುಟ್ಟಕ್ಕೆ ಹೋಗಬೇಡಿ. ಅವನ ಕರ್ಮ ಅವ್ನಿಗೆ ಆ ವ್ಯಾಪಾರ ಕೆಟ್ಟಿದೆ, ಬಟ್ ನಿಮ್ಗೆ ಕೇಳಲ್ಲ. ನಿಮಗೆ ನಿಮ್ಮ ಜೀವನ ಒಂದು ಉತ್ತಮ ರೀತಿಗೆ ಹೋಗ್ತದೆ. ನೀವಿಟ್ಟ ಮೇಲೆ ಆ ವ್ಯಾಪಾರಗಳೆಲ್ಲ ಬಹಳ ಅಭಿವೃದ್ಧಿ ಆಗ್ತದೆ. That is Guru powers. Guru ಭಾಗ್ಯಸ್ಥಾನ ಕೊಡ್ತಾ ಇದೆ ನಿಮಗೆಲ್ಲರಿಗೂ. ಅದನ್ನು ಸರಿಯಾಗಿ ಯೂಸ್ ಮಾಡಿಕೊಂಡ್ರೆ ನಿಮ್ಗೆ ಅನುಕೂಲವಾಗ್ತದೆ. ಮತ್ತು ವಾಹನ ಚಾಲನೆ ಮಾಡುವಾಗ ಸ್ವಲ್ಪ ಎಚ್ಚರ ಆಗಿರಿ. ಯಾಕೆಂದರೆ ಗುರುಬಲ ಬಂದಾಗ ಪ್ರತಿಯೊಬ್ಬರು ಅದು ಎಫೆಕ್ಟ್ ಇರ್ತದೆ. ಏನೋ ಆ ಥರ ಮಾಡಿ ಏಟು ಮಾಡ್ಕೊಂಬಿಡ್ತೀರ, ಗಾಯ ಮಾಡ್ಕೊತೀರ, ಸ್ವಲ್ಪ ಅವೆಲ್ಲ ಕಮ್ಮಿ ಮಾಡ್ಕೋಬೇಕು. ಮತ್ತು ಹಠ ಕೋಪ ಕಮ್ಮಿ ಮಾಡಬೇಕು. ವ್ಯಾಪಾರಸ್ಥರು ವ್ಯವಹಾರಸ್ಥರು ಎಲ್ಲರೂ ಆ ಕೋಪ ತಾವಣ ವ್ಯಾಪಾರವನ್ನು ಹಾಳು ಮಾಡ್ಕೊಂಬಿಡ್ತೀರ. ನಿಮ್ಮ ಒಂದು ಆದಷ್ಟು ಸಂಯಮ ಇರಬೇಕು, ಸಾವಧಾನವಾಗಿ ಕೆಲಸ ಮಾಡಬೇಕು. ಯಾವುದೇ ಒಂದು ವಿಚಾರ ಬಂದ ತಕ್ಷಣ ಉತ್ತರ ಕೊಡು. ಭಾಳ ಬುದ್ಧಿವಂತರು ನೀವು, ತಕ್ಷಣ ಮಾತಾಡಿ ಬೈಸ್ಕೊತೀರ ಅಷ್ಟೇ. ಆಮೇಲೆ ಅವಾಗ ಅರ್ಥ ಆಗುತ್ತೆ ಬೈ ಸರಿ ಅಂತ, ಬಟ್ ಪ್ರಯೋಜನ ಇಲ್ಲ, ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಹುಷಾರಾಗಿರಬೇಕು. ನಾನೇ ಸರಿ, ನಂದೇ ಸರಿ ಅನ್ನೋ ಅಹಂಭಾವನ ಬಿಡಬೇಕಾಗ್ತದೆ. ಯಾಕೆ ಗುರು ಚೆನ್ನಾಗಿದ್ದಾನೆ, ನೀವು ಬೆಳೀಬೇಕು. ಇವಾಗ ತುಲಾರಾಶಿಯವರು ಸಾಕಾಯ್ತು ಇಷ್ಟು ಜೀವನ, ಬೇಕಾದ ಕಷ್ಟ ಆಯ್ತು ಇಷ್ಟು ಜೀವನ, ಇನ್ನು ಮುಂದೆ ಒಳ್ಳೆ ಫಲ ಕೊಡ್ತಾ ಇದ್ದಾನೆ, ಅದನ್ನು ಸರಿಯಾಗಿ ಯೂಸ್ ಮಾಡಿಕೊಳ್ರಿ. ಆದಷ್ಟು ತಲೆ ಬಗ್ಗಿ ನಡೀರಿ, ನಾನೇ ಸರಿ ಅಂತ ತಲೆ ಎತ್ತು ಹೋಗಬೇಡಿ. ಮಾಡಿದರೆ ನಿಮ್ಮ ಯಶಸ್ಸು ಉತ್ತುಂಗಕ್ಕೆ ಇರ್ತದೆ. ನೋಡಿ, ತಲೆ ಬಗ್ಸಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ, ಹೊಂದ್ಕೊಂಡು ಹೋಗ್ತೀವಿ ಅಂದರೆ ನಿಮ್ಮ ಯಶಸ್ಸು ಉತ್ತುಂಗ ರೀತಿ ಹೋಗ್ತದೆ. ಇಮ್ಯಾಜ ಮಾಡೋಕ್ಕಾಗಲ್ಲ, ಅಷ್ಟು ಪವರ್ ಕೊಡ್ತಾನೆ ಭಗವಂತ. ಭೂಮಿ, ಮನೆ, ಆಸ್ತಿ ಸಂಬಂಧ ಬೇಕಾ ಸಂಪಾದನೆ ಮಾಡೋಂಥ ಯೋಗ ಚೆನ್ನಾಗಿದೆ. ನೀವು ಮಾಡಿಕೊಳ್ರಿ, ನಿಮ್ಮ ಅಭಿವೃದ್ಧಿ ಮಾಡಿಕೊಳ್ರಿ. ದೇವ್ರು ಕೊಡೋ ಕಾಲ, ದೇವರು ಏನು ಕೊಡ್ತಾನೆ ಅದನ್ನು ಕಣ್ಗೊತ್ಕೊಂಡು ತೊಗೊಳ್ಳಿ. ಆ ಗುರುವಿನ ಅನುಗ್ರಹವನ್ನು ಸಂಪಾದನೆ ಮಾಡಿಕೊಳ್ಳಿ. ಮತ್ತು ವಿದ್ಯಾರ್ಥಿಗಳಿಗೆ ಬಹಳ ಶುಭ ಫಲ ಸಿಗ್ತಾ ಇದೆ. ಮತ್ತು ಸಂತಾನ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು ಕಾಣಿಸ್ಕೊತದೆ, ಎಚ್ಚರವಾಗಿರಬೇಕು, ಶಾಂತಿಗಳು ಮಾಡ್ಕೋಬೇಕಾಗ್ತದೆ. ನಿಮ್ಮ ಪತ್ನಿ ಹೆಸರಿನಿಂದ ವ್ಯಾಪಾರ ವ್ಯವಹಾರ ಯಾರು ಮಾಡ್ತೀರಿ ಅಂದರೆ ತುಲಾರಾಶಿಯವರ ಹೆಂಡತಿಯ ಕೈಯಲ್ಲಿ ಯಾರು ವ್ಯಾಪಾರ ಮಾಡ್ತೀರಿ, ಅವ್ರ ಹೆಸರು ಮಾಡ್ತೀರಿ, ಅವ್ರ ಕೈಲಿ ಬೋಣಿ ಮಾಡಿಸ್ಕೊತೀರಿ ಅಂತಹವರಿಗೆ ದ್ವಿಗುಣ ಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ. ನೋಡಿ, ಹೆಂಡತಿ ಮಕ್ಕಳಲ್ಲಿ ಆಗುವಂಥ ಚಾನ್ಸಸ್ ಭಾಳ ಅನುಗ್ರಹ ಮಾಡಿಬಿಡ್ತಾನೆ ಭಗವಂತ. ಆ ಪವರ್ ಕೊಟ್ಟಿದ್ದಾನೆ ಅವರಿಗೆ, ಹೆಂಡತಿಗೆ ಆ ಒಂದು ಶುಕ್ರ ಪವರ್ ಚೆನ್ನಾಗಿರ್ತದೆ, ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಮತ್ತು ಎಲ್ಲರಿಂದ ಹೊಗಳ್ಕೊಂತೀರ, ಗೌರವ ತನ್ಕೊ ಬೇಕಾಶ್ ಬರ್ತದೆ. ಮತ್ತು ಹಿರಿಯರ ಆಸ್ತಿಯನ್ನು ಉಳಿಸ್ಕೊಳ್ರಿ, ಕಳಿಬೇಡಿ ಯಾವುದೇ ಕಾರಣಕ್ಕೂ. ಇವೆಲ್ಲ ಗುರು ಅನುಗ್ರಹ ಮಾಡ್ತಾಯಿದ್ದಾರೆ ನಿಮಗೆ. ಮತ್ತು ದಿನೇ ದಿನೇ ಅಭಿವೃದ್ಧಿ ಅಂತೀರಿ ನೀವು. ಇಷ್ಟು ದಿನ ಕಷ್ಟ ಆಯಿತು, ಇನ್ನು ಮುಂದೆ ಕಷ್ಟ ಇಲ್ಲ. ನಿಮ್ಮ ಬುದ್ಧಿ, ನಿಮ್ಮ ಶಕ್ತಿ ನಿಮ್ಮ ಕೈನಾಗಿರಬೇಕು. ಬೇರೆಯವ್ರ ಮಾತು ಬೆಲೆ ಕೊಡಬಾರ್ದು. ಧರ್ಮದಲ್ಲಿ ಒಳ್ಳೆ ಯೋಗ್ಯರು, ವೆಲ್ವಿಷರ್ ಯಾರು ಅಂಥವ್ರ ಮಾತು ಕೇಳಬೇಕೇ ವಿನಃ ದುಷ್ಟರು, ಅಯೋಗ್ಯರ ಸಂಬಂಧ ಅವೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಅವ್ರ ಮಾತು ಕೇಳಬಾರ್ದು. ಕೇಳಿದ್ರೆ ತೊಂದರೆ ಮಾಡ್ತಾರೆ. ಯಾಕಂತಂದರೆ ಮಾಡ್ತೀರಿ, ನಿಮ್ಗೆ ಯಾರೇ ಮನೆ ಶನಿ ಆಟೋಮೆಟಿಕ್ ಲೇಟ್ ಆಗ್ತದೆ. ಶತ್ರುಗಳು ಕಾಯ್ತಾ ಇರ್ತಾರೆ ನಿಮ್ಗೆ ಬೀಳ್ಸೋದಕ್ಕೆ. ನಿಮ್ಗೆ ಒಳ್ಳೆ ಕಾಲ ಬಂತು, ಇನ್ನು ಒಂದೊಂದು ವರ್ಷದಲ್ಲಿ ಗುರು ಚೆನ್ನಾಗಿ ಫಲ ಕೊಟ್ಬಿಡ್ತಾನೆ, ನಿಮ್ಮ ಅಭಿವೃದ್ಧಿ ಮಾಡ್ಕೊತೀರಿ, ಅವ್ರಿಗೆ ಆಗೋದಿಲ್ಲ ಅದು. ಹಾಗಾಗಿ ಏಟ್ ಮಾಡ್ತಾರೆ. ಹಾಗಾಗಿ ಆ ಏಟ್ ಮಾಡಿಸ್ಕೊಳಕ್ಕೆ ಹೋಗಬೇಡಿ. ಮತ್ತು ದಿನೇ ದಿನ ಅಭಿವೃದ್ಧಿಗೆ ಹೊಂದ್ಕೊಂತೀರಿ ವ್ಯವಹಾರಗಳಲ್ಲಿ, ವ್ಯಾಪಾರಗಳಲ್ಲಿ, ಮತ್ತು ಉದ್ಯೋಗದ ಪ್ರಮೋಷನ್ ಆಗ್ತದೆ, ಅದಕ್ಕೆ ಪ್ರಯತ್ನ ಪಡ್ರಿ. ಮತ್ತು ಹಿರಿಯ ಅಧಿಕಾರಿಗಳಿಂದ ಗೌರವ ಹಾಗೂ ಸಹಾಯ ದೊರೀತದೆ ನಿಮ್ಮ ಹಿರಿಯ ಅಧಿಕಾರಿಗಳಿಂದ. ಅದನ್ನು ಸದುಪಯೋಗಪಡಿಸ್ಕೊಳ್ಳಿ, ಅದು ಒಳ್ಳೆ ಫಲ ಕೊಡ್ತಾರೆ ನಿಮ್ಗೆ ಅವರು, ಅದು ಒಂದು ಅನುಕೂಲವಾಗ್ತದೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಉತ್ತಮ ಅವಕಾಶ ಕೊಡ್ತಾರೆ. ನಿಮ್ಮ ಕೆಲಸಕ್ಕೆ ಒಳ್ಳೆ ಬೆಲೆ ಬರುತ್ತೆ. ಇವಾಗ ಇಷ್ಟು ದಿನ ಬಂದಿರಲಿಲ್ಲ, ಇನ್ನು ಮುಂದೆ ಒಳ್ಳೆ ಬೆಲೆ ಬರ್ತದೆ. ಆ ಬೆಲೆ ಬರ್ತಕ್ಕಂತಹದ್ದೇ ಗುರುವಿನಿಂದ. ಪತ್ರ ವ್ಯವಹಾರಗಳಲ್ಲಿ ಬಹಳ ಎಚ್ಚರ ಇರ್ರಿ, ಮೋಸ ಮಾಡ್ತಾರೆ ಜನ, ಭಾಳ ಹುಷಾರಾಗಿರಬೇಕು. ಮನೆ, ವಿವಾಹ ಕಾರ್ಯಗಳು, ಹೊಸ ಕಾರ್ಯಗಳಿಗೆ ಧನ ವ್ಯಯ ಆಗ್ತದೆ. ಸಂತೋಷ, ಧರ್ಮಕ್ಕೆ ಖರ್ಚಾಗಲಿ, ಏನೂ ತೊಂದರೆ ಇಲ್ಲ. ಧರ್ಮ ಕಾರ್ಯಗಳ ಕೆಲಸ ಮಾಡ್ತಾನೆ, ದೇಹಕ್ಕೆ ಕೇತುವಿನ ಒಂದು ಅನುಗ್ರಹ ಖರ್ಚಾಗ್ತದೆ, ಯಾವ ತೊಂದರೆ ಬರೋದಿಲ್ಲ. ಮತ್ತು ವಸ್ತ್ರ ಆಭರಣಗಳನ್ನು ಮತ್ತು ತೊಗೊಂತೀರಿ, ಸತ್ಕಾರ್ಯಗಳು ಖರ್ಚಾಗ್ತದೆ, ಅವೆಲ್ಲ ನಿಮ್ಮ ಖುಷಿಗೆ ಚೆನ್ನಾಗಿರ್ತದೆ. ಶತ್ರುಗಳು ಕೂಡ ನಿಮ್ಮ ಮಿತ್ರ ಆಗ್ತಾರೆ. ಈಗ ಆ ಶತ್ರು ಬಗ್ಗೆ ಎಚ್ಚರ ವಹಿಸಿ ಮುಂದೆ ಹಿಂದೆ ಏನು ಮಾಡಿದ್ದ ಅಂತ, ಎಷ್ಟು ಮಿತ್ರನೂ ಅಷ್ಟೇ ಇರಬೇಕು, ಅತಿಯಾಗಿ ಹಚ್ಕೋಬಾರ್ದಾಗ್ತದೆ. ನಿಮ್ಮ ಸಂಪಾದನೆಗಳನ್ನು ವಿಚಿತ್ರ ರೀತಿಯಲ್ಲಿ ಮಾಡ್ತೀರಿ, ಇಮ್ಯಾಜೇ ಮಾಡೋಕ್ಕಾಗೋದಿಲ್ಲ, ಆ ಥರ ಸಂಪಾದನೆ ಬರ್ತದೆ. ಒಂದಕ್ಕೆರಡು ಲಾಭ ಬರ್ತದೆ, ನೀವು ಹೇಳಿದ್ದೇ ರೇಟ್ ಆಗ್ತದೆ. ಮತ್ತು ತೃಪ್ತಿಕರ ಜೀವನವನ್ನು ನಡೆಸುವಂಥ ಯೋಗ ಈಗ ಮೇ ಇಂದ ಆಚೆಗೆ ತೃಪ್ತಿಕರವಾದ ಜೀವನ, ಸಾಕಪ್ಪ ದೇವರು ನಂಗೆ ಕೊಟ್ಟ, ನಾನು ಸುಖವಾಗಿದ್ದೀನಿ ಅಂತ ಹೇಳುವಂಥ ಯೋಗ ಪ್ರಾರಂಭ ಆಗಿದೆ. ಮತ್ತು ರಾಜಕೀಯದ ವ್ಯಕ್ತಿಗಳ ಹತ್ರ ಸ್ವಲ್ಪ ಹುಷಾರಾಗಿರಬೇಕಾಗ್ತದೆ. ಮೋಸ ಮಾಡ್ತಾರೆ ರಾಜಕೀಯದ ವ್ಯಕ್ತಿಗಳು, ಅವ್ರನ್ನ ಜಾಸ್ತಿ ಹಚ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಹಿರಿಯರ ಗುರುಗಳ ಮಾತಿನಿಂದ ಲಾಭ ಆಗ್ತದೆ. ದೊಡ್ಡೋರು, ಹಿರಿಯರು, ಗುರುಗಳ ಹತ್ರ ಹೋಗಿ ನಮಸ್ಕಾರ ಮಾಡ್ಕೊಂಡು ಸೇವೆ ಮಾಡ್ಕೊಂಬನ್ನಿ, ಒಳ್ಳೆಯ ಫಲ ಸಿಗ್ತದೆ. ಅಂದರೆ ವಿಶೇಷವಾಗಿ ನಿಮ್ಮ ಹಿರಿಯರು, ತಾಯಿ ತಂದೆಗಳು, ತಾತ ಅಜ್ಜಿ ಮತ್ತು ನಿಮ್ಮ ಮನೆ ದೇವರು, ನಿಮ್ಮ ಗುರುಗಳು, ಸ್ವಲ್ಪ ಹೋಗಿ ಅವ್ರಿಗೆ ನಮಸ್ಕಾರ ಮಾಡಿ, ಅವರಿಂದ ಸಹ ನಿಮಗೆ ಅನುಕೂಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಸೊ ಈ ತಿಂಗಳಲ್ಲಿ ವಿಶೇಷವಾಗಿ ನಿಮಗೆ ತೊಂದರೆ ಆಗುವಂತಹ ಯಾರಿಂದ ವಿಶೇಷವಾಗಿ ಅಂದರೆ ಮುಖ್ಯವಾಗಿ ಶನಿಯಿಂದ ಮತ್ತು ರಾಹುವಿಂದ ಎಫೆಕ್ಟ್ ಆಗ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರ ವಹಿಸ್ಕೋಬೇಕಾಗ್ತದೆ. ಯಾರು ಶನಿ ಮತ್ತು ರಾಹು ಶಾಂತಿ ಮಾಡ್ಕೊತೀರಿ ಅಂಥವರಿಗೆ ಶುಭಫಲ ಭಾಳ ಚೆನ್ನಾಗಿದೆ. ನಮಸ್ಕಾರಗಳು.